ನಮಸ್ಕಾರ ಎಲ್ಲರಿಗೂ. ನಾಡಿಗಳ ಬಗ್ಗೆ ಕ್ಲಾಸು ಹಿಂದಿನ ಬಾರಿ ತೊಗೊಂಡಿದ್ವಿ, ಒಂದು ಫ್ರೀ ಕ್ಲಾಸ್ ಇತ್ತು. ಈ ನಾಳೆಯಿಂದ ಕ್ಲಾಸ್ ಸ್ಟಾರ್ಟ್ ಆಗ್ತಿದೆ ನಾಡಿ ಪರೀಕ್ಷೆ ಮೇಲೆ. ನಾಡಿ ಪರೀಕ್ಷೆನ ಹೇಗಿರುತ್ತೆ, ನಾಡಿ ಕಾನ್ಸೆಪ್ಟ್ ಹೇಗೆ ವರ್ಕ್ ಆಗುತ್ತೆ, ಆಯುರ್ವೇದದಲ್ಲಿ ನಾಡಿ ಹೇಗೆ, ಅದನ್ನು ಯಾರು ಮಾಡ್ಬೋದು, ಹೇಗೆ ಮನಸ್ಥಿತಿ ಇರಬೇಕು, ನಾಡಿ ಪರೀಕ್ಷೆ ಮಾಡೋದ್ರಿಂದ ಸಮಸ್ಯೆಗಳು ಆ್ಯಕ್ಚುಲಿ ಬರುತ್ತಾ ಇಲ್ವಾ, ಅದನ್ನ ಹೇಗೆ ಕೌಂಟರ್ ಮಾಡಬೇಕು, ಮತ್ತು ನಾಡಿಗಳನ್ನು ಯಾವ ರೀತಿ ನಾವು ಪರೀಕ್ಷೆಯನ್ನು ಮಾಡ್ಬೋದು. ಈಗ ಸಿಂಪ್ಟಮೆಟಿಕ್ ಟ್ರೀಟ್ಮೆಂಟ್ ಅಂತ ಬರುತ್ತೆ. ಹೇಗಂದರೆ ಈಗ ಒಂದು ಮನುಷ್ಯನ ಕಣ್ಣುಗಳನ್ನ ನೋಡಿ ಅಥವಾ ನಾಲಿಗೆನ ನೋಡಿ ಮತ್ತು ಉಗುರುಗಳನ್ನು ನೋಡಿ ನೀವು ಅಶ್ ಆ ಮನುಷ್ಯನಿಗೆ ಏನು ಸಮಸ್ಯೆ ಬಂದಿದೆ ಅಂತ ಹೇಳ್ಬೋದು. ಎಸ್ಪೆಷಲಿ ವಾತ ಪಿತ್ತ ಕಫ ಹೇಗೆ ಬರುತ್ತೆ, ಅವನಲ್ಲಿ ಪಂಚಭೂತಗಳಲ್ಲಿ ಯಾವುದೋ ಪ್ರಾಬ್ಲಮ್ ಇದೆ ಅಂತ ಹೇಳ್ಬೋದು. ಈಗ ನನಗೆ ಫಾರ್ ಎಕ್ಸಾಂಪಲು ಸಿಂಪ್ಟಮೆಟಿಕ್ ಟ್ರೀಟ್ಮೆಂಟಲ್ಲಿ ಏನು ಬರುತ್ತೆ, ಈಗ ದೇಹದ ವೇಟ್ ಕಡಿಮೆ ಆಗಿರುತ್ತೆ, ತಲೆಯಲ್ಲಿ ಕೂದಲು ಕಡಿಮೆ ಆಗಿರುತ್ತೆ, ಮತ್ತು ಕಣ್ಣು ಕೆಂಪಾಗಿರುತ್ತೆ, ಸ್ಕ್ರೀನಲ್ಲಿ ಡ್ರೈನೆಸ್ ಇರುತ್ತೆ, ಅವನಿಗೆ ಅಗ್ನಿತತ್ವ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಅದೇ ಥರ ದೇಹ ದಪ್ಪ ಆಗಿರುತ್ತೆ, ವೈಟಿಶ್ ಇರುತ್ತೆ, ನಾಲಿಗೆ ಮೇಲ್ಗಡೆ ಒಂದು ವೈಟಿಶ್ ಪ್ಯಾನಲ್ ಬರುತ್ತೆ, ಆವಾಗ ಬಂದಾಗ ಅವನಲ್ಲಿ ಜಲತತ್ವ ಜಾಸ್ತಿ ಆಗಿರುವ ಅಂತ ಹೇಳ್ಬೋದು. ಹೆಚ್ಚಿನಾಗಿ ನೈಂಟಿ ಪರ್ಸೆಂಟ್ ಸಮಸ್ಯೆ ಬರೋದು ಹೀಟ್ ಕೋಲ್ಡಿಂದನೇ ನಾರ್ಮಲಾಗಿ. ಇದೇ ಥರ ಇನ್ನೂ ಮೂರು ತತ್ವಗಳಿದೆ, ಆಕಾಶ ತತ್ವ ಇದೆ, ಮತ್ತು ಗಾಳಿ ತತ್ವ ಇದೆ, ಇನ್ನು ತತ್ವಗಳು ಹೇಗೆ ಬರುತ್ತೆ ಅದನ್ನೆಲ್ಲ ಕೂಡ ನೀವು ನಾಡಿಯಿಂದ ಕೂಡ ಕಂಡುಹಿಡಿಬೋದು. ನಾಡಿಯಲ್ಲಿ ನಿಮಗೆ ಅಕ್ಯುರೇಟಾಗಿ ಪಲ್ಸ್ ನೋಡಿದಾಗ ಅದರದ್ದು ಗೊತ್ತಾಗುತ್ತೆ, ಗತಿಗಳನ್ನು ನೀವು ಹುಡುಕ್ಬೇಕಾಗತ್ತೆ. ನಾರ್ಮಲಾಗಿ ವಾತ ಪಿತ್ತ ಕಫ ಅಂತ ಬರುತ್ತೆ. ಎರಡನೇ ಪ್ರೆಸ್ ಮಾಡಿದಾಗ ಒಂದು ಗತಿ ಬರುತ್ತೆ, ಮೂರು ಪ್ರೆಸ್ ಮಾಡಿದಾಗ ಒಂದು ಬರುತ್ತೆ. ಆ ಪ್ರೆಸ್ಗಳನ್ನ ಹೇಗೆ ನೀವು ಡೆನ್ಸಿಟಿ ಚೆಕ್ ಮಾಡ್ತಿರಲ್ಲ ಹಾಗೆ ಗತಿಗಳು ಗೊತ್ತಾಗುತ್ತೆ. ಈ ಗತಿಗಳೇನು, ನಾಡಿನ ಪರೀಕ್ಷೆ, ನಾಡಿ ಪರೀಕ್ಷೆ ಮಾಡಿದಾಗ ಯಾವ ಥರ ನಿಮಗೆ ಅದ್ರ ಸಿಂಪ್ಟಮೆಟಿಕ್ ಟ್ರೀಟ್ಮೆಂಟ್ನ ಕೊಡ್ಬೋದು, ಇದೆಲ್ಲನೂ ಯಾರಾದರೂ ಕಲಿಬೋದು. ಇದನ್ನು ತುಂಬ ಸರಳ ವಿದ್ಯೆ. ಸರಳ ವಿದ್ಯೆಯನ್ನು ಕರೆಕ್ಟಾಗಿ ಒಂದು ಒಬ್ಬರು ಗುರುಗಳಿಂದ ಕಲಿತಾಗ ಇದ್ರದ್ದು ಎನರ್ಜಿನೂ ಜಾಸ್ತಿ ಇರುತ್ತೆ. ಇವರು ಗುರುಗಳು ಬಂದುಬಿಟ್ಟು ಭಕ್ತಿಭೂಷಣ ಅಂಥೇಳಿ ಮಂಗಳೂರಿಂದ ಮೂವತ್ತು ವರ್ಷಕ್ಕೂ ಹೆಚ್ಚು ಇದರಲ್ಲಿ ಪರಿಣಿತಿ ಹೊಂದಿರ್ತಾರೆ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಅವರು ಮನುಷ್ಯನ ನಾಡಿ ಕೂಡ ಚೆಕ್ ಮಾಡಲ್ಲ, ಜಸ್ಟ್ ಅವ್ರ ಫೇಸ್ ನೋಡಿನೇ ಹೇಳ್ಬಿಡ್ತಾರೆ ಏನು ಸಮಸ್ಯೆ ಇದೆ ಅಂತೇಳಿ. ಸೊ ಅಂಥವರಿಂದ ನೀವು ಈ ವಿದ್ಯೆನ ಕಲಿಬೇಕಂಗಿದ್ರೆ ನಮ್ಮ Ayushya Mandalam ವಾಟ್ಸಪ್ ಚಾನಲ್ ಇದೆ, ಅದು ಇನ್ಸ್ಟಾಗ್ರಾಮ್ ಬಯೋದಲ್ಲಿದೆ, ಫೇಸ್ಬುಕ್ಕಲ್ಲಿ ಡಿಸ್ಕ್ರಿಪ್ಷನ್ ನೀವು how to join ಅಂತ ಕೇಳಲಿಕ್ಕೆ ಹೋಗಬೇಡಿ, ವಾಟ್ಸಪ್ಪಲ್ಲಿ ಡಿಸ್ಕ್ರಿಪ್ಷನ್ ನೋಡಿ, ಎಲ್ಲರೂ ಕಮೆಂಟಲ್ಲಿ ಹಾಕ್ತೇನೆ. ಯೂಟ್ಯೂಬಲ್ಲಿ ಕೂಡ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡೋದ್ರಿಂದ ನೀವು ಇದಕ್ಕೆ ಜಾಯ್ನ್ ಆಗ್ಬೋದು. ವಾಟ್ಸಪ್ ಚಾನಲ್ ಕೊಟ್ಟಿರ್ತೇನೆ, ಪೇಮೆಂಟ್ ಲಿಂಕ್ ಕೊಟ್ಟಿರ್ತೇನೆ. ಮತ್ತೆ ಯಾಕೆ ತಡ, ಇದು ಕೋರ್ಸು ನಾಳೆ, ಇನ್ನು ಡೇಟ್ ಆಯ್ತು ವರ್ಮನ ಪತ್ತೆ ಹತ್ತು, ನಾಳೆ ಹತ್ತು ನವಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಸ್ಟಾರ್ಟ್ ಆಗ್ತಿದೆ. ಯಾರಿಗಾದರೂ ಈ ಕೋರ್ಸ್ಗೆ ಜಾಯ್ನ್ ಆಗಬೇಕಾಗಿದ್ದರೆ ಮಾಡಿ. ಅದಕ್ಕೆ ನಾನು ಅಡ್ವರ್ಟೈಸ್ ಮಾಡಲಿಕ್ಕಾಗಿಲ್ಲ, because already ಮೂರು ಮೂರು ಕೋರ್ಸ್ ನಡೀತಾ ಇತ್ತು ಈ ತಿಂಗಳಲ್ಲೇ. ಈಗ ನನಗೆ ಈಗ ನನಗೆ ಟೈಮ್ ಸಿಕ್ಕಿದೆ, ಅದಕ್ಕಾಗಿ ಈಗ ನೈಟೇ ಮಾಡಿ ಹಾಕ್ತಿದ್ದೇನೆ. ಜಾಯ್ನ್ ಆಗೋರಿದ್ದರೆ ಈ ಕೋರ್ಸ್ಗೆ ಜಾಯ್ನ್ ಆಗಿದ್ರೆ ಹತ್ತತ್ರ ನೂರ ನಲ್ವತ್ತೈದು ಜನ ಆಲ್ರೆಡಿ ಜಾಯ್ನ್ ಆಗಿದ್ದಾರೆ ಈ ಕೋರ್ಸ್ಗೆ. ಇನ್ನೊಂದು ಇನ್ನೂರು ಮುನ್ನೂರು ಆದರೆ ತುಂಬ ಒಳ್ಳೆಯದು. ಈ ಕಾನ್ಸೆಪ್ಟ್ಗಳು ನಿಮಗೆ ತುಂಬ ಜನ ಸಿಗಲ್ಲ, ಮಾತೃಭಾಷೆಯಲ್ಲಿ ಕನ್ನಡದಲ್ಲಿ ಸಿಗಲ್ಲ ಕಲೀಲಿಕ್ಕೆ. ನಿಮಗೊಂದು ಅವಕಾಶ ಸಿಕ್ಕಿದೆ, ನೀಟಾಗಿ ಕಲೀರಿ ಅದನ್ನು. ತುಂಬ ಸ ಕಡಿಮೆ ಸಮಯದಲ್ಲಿ ತುಂಬ ಸಿಸ್ಟಮೆಟಿಕ್ಕಾಗಿ ಪಿ ಪಿ ಟಿ ಎಲ್ಲ ಇದೆ, ಅದಕ್ಕೆ ಯಾವ ಥರ ಗತಿಗಳೆಲ್ಲ ವರ್ಕ್ ಆಗುತ್ತೆ ತುಂಬ ಚೆನ್ನಾಗಿ ಅದನ್ನ ಮಾಡಿದ್ದೇವೆ. ಸೊ ಮತ್ತೆ ಯಾಕೆ ತಡ, ಜಾಯ್ನ್ ಆಗಿ. ಸ್ವಲ್ಪ ಜನಕ್ಕೆ ಎಲ್ಲೂ ಸಿಗ್ತಾ ಇರಲ್ಲ ಮಾಹಿತಿ. ನೀವೇನು ಮಾಡ್ಬೋದು ಅಂದರೆ ಟೆಲಿಗ್ರಾಮಲ್ಲಿ ಹೋಗಿ ಜಸ್ಟ್ Ayushya Mandalam ಅಂತ ಸರ್ಚ್ ಮಾಡಿ, ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ಜನ ಒಂದು ಗ್ರೂಪ್ ಇದೆ. ಆ ಗ್ರೂಪಲ್ಲಿ ಹೋದರೆ ನಿಮಗೆಲ್ಲ ಮಾಹಿತಿ ಸಿಗುತ್ತೆ, ಅಲ್ಲಿ ಕೂಡ ಹಾಕಿರ್ತಾನೆ.
ಟೆಲಿಗ್ರಾಮ್ ಡೌನ್ಲೋಡ್ ಮಾಡ್ಕೊಳ್ಳಿ. ಟೆಲಿಗ್ರಾಮ್ ಏನಂತ ಕೇಳಬೇಡಿ, ಮತ್ತು ಪೋಸ್ಟ್ ಆಫೀಸ್ ಹೋಗಿ ಕೇಳಿದ್ರೆ ಸಮಸ್ಯೆ ಆಗ್ಬಿಡುತ್ತೆ. ಒಂದು ಆ್ಯಪ್ ಇದೆ, ಅಲ್ಲಿ ಹೋಗಿ ಸರ್ಚ್ ಮಾಡೋದ್ರಿಂದ ನಮ್ಮದು Ayushya Mandalam ಸರ್ಚ್ ಅಂತ ಮಾಡಿ, Ayushya Mandalam ಕರೆಕ್ಟಾಗಿ ಸ್ಪೆಲ್ಲಿಂಗ್ ಹಾಕಿ, ಅಲ್ಲಿ ಇಪ್ಪತ್ತಾರು ಸಾವಿರ ಜನದ ಗ್ರೂಪ್ ಇದೆ, ಅಲ್ಲಿ ಹೋಗಿ ಜಾಯ್ನ್ ಆಗಿ, ಅಲ್ಲಿ ಮಾಹಿತಿ, ಪೇಮೆಂಟ್ ಲಿಂಕು, ವಾಟ್ಸಪ್ ಲಿಂಕು ಎಲ್ಲ ಕೊಟ್ಟಿರ್ತೇನೆ. ಮತ್ತೆ ಯಾಕೆ ತಡ, ಜಾಯ್ನ್ ಆಗಿ. ನಾಳೆ ಸಂಜೆ ಆರು ಗಂಟೆಗೆ ಎಲ್ಲರಿಗೂ ಲಿಂಕ್ ಕಳಿಸ್ಕೊಡ್ತೇವೆ ವಾಟ್ಸಪ್ ಮುಖಾಂತರ, ಮೇಲ್ ಮುಖಾಂತರ ನೀವೆಲ್ಲ ಜಾಯ್ನ್ ಆಗ್ಬೋದು. ಧನ್ಯವಾದ.